ಇಲ್ಲಿ ವಿನಯ್ ಅವರ ವೈಫ್ ಅವರು ಬಂದಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಆ್ಯಕ್ಚುಲಿ ನೋಡ್ಬೇಕಂದ್ರೆ ಎಲ್ಲರ ಜೊತೆ ಮಾತಾಡ್ತಾ ಇದ್ದಾರೆ. ಆಮೇಲೆ ಸಂಗೀತ ಅವ್ರಿಗೆ ಕಂಪ್ಲೀಟ್ ಇಗ್ನೋರ್ ಮಾಡಿದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಮಾತಾಡ್ತಾ ಮಾತಾಡ್ತಾ ಫುಲ್ ಫನ್ ಮಾಡ್ತಾ ಇದ್ದಾರೆ. ತುಕಾಲಿ ಸಂತೋಷ್ ಅವರು ಇದ್ದಾರೆ. ತುಕಾಲಿ ಅವರೇ, ನಮ್ಮ ವಿನಯ್ ಬಾಸ್ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂದರೆ, ಫುಲ್ ಅಗ್ರೆಸಿವ್ ಆಗಿದ್ದಾರೆ, ಒಳ್ಳೆಯ ಮನುಷ್ಯ, ತುಂಬ ಕೋಪ ಬಂದಾಗ ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಾರೆ. ಆಮೇಲೆ ಒಟ್ಟಾರೆ ಹೇಳ್ಬೇಕಂದ್ರೆ ಬಂಗಾರದ ತುಂಡಿದ್ದಂಗೆ ವಿನಯ್ ಅವರು ಅಂತ ಹೇಳ್ತಾರೆ. ಫುಲ್ಲು ಎಲ್ಲರೂ ನಗಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ಬಂದುಬಿಟ್ಟು ಇಲ್ಲಿ ವರ್ತೂರು ಸಂತೋಷ್ ಅವರು ಕೇಳ್ತಾ ಇದ್ದಾರೆ, ಹೆಂಗೆ ನಮ್ಮ ವಿನಯ್ ಅವರು ಅಂತ ಕೇಳಿದಾಗ ಅವರು ನೋ ಕಾಮೆಂಟ್ಸ್ ಅಂತಾರೆ. ವರ್ತೂರವರು ಹೆವಿ ಡೈಲಾಗ್ ಹೊಡಿತಾರೆ ಅಂತ ಹೇಳ್ಬೋದು. ವರ್ತೂರು ಸಂತೋಷ್ ಅವರು ಸುಮ್ಮನೆ ಕುತ್ಕೊಂಡೆ ಕೌಂಟ್ರುಗಳನ್ನ ಹೊಡಿತಾರೆ, ನೋ ಕಾಮೆಂಟ್ಸ್ ಅಂದ್ಬಿಡ್ತಾರೆ ಅವರು. ಅದಾದಮೇಲೆ ಇಲ್ಲಿ ನೆಕ್ಸ್ಟು ಬರೋದೇ ಮೈಕಲ್ನ ಕೇಳ್ತಾರೆ. ಮೈಕಿ ಹೆಂಗಂದ್ರೆ ಮೈಕಿ ಹೇಳ್ದ ಹೇಳ್ಬೇಕಾ, ನಮ್ಮ ನನ್ನ ಮಗ ಅವನು ಅಂತ ಅಂತ ಅಂತಾರೆ. ಮೈಕಲ್ ಅವರು ಸೇಮ್ ಡೈಲಾಗು ಹೆಂಗೆ ನಮ್ಮ ವಿನಯ್ ಅಂದಾಗೆ ನನ್ನ ಮಗ ಅವನು ಅಂತ ಅವರ ವೈಫ್ಗೆ ಹೇಳ್ತಾರೆ. ಆಮೇಲೆ ಒಂದು ಒಂದು ಸರಿಯಾಗಿ ಹೊಡಿತಾರೆ ಗುರು, ಬೆನ್ನಿಗೆ ಒಂದು ಸರಿಯಾಗಿ ಹೊಡಿತಾರೆ ವಿನಯ್ ಅವರು, ಫಟ್ ಅಂತ ಬೆನ್ನಿಗೆ ಹೊಡಿತಾರೆ. ಹೊಡೆದಾಗ ಅವ್ರು ಕೇಳ್ತಾರೆ, ಯಾಕೆ ಕೋತಿ ಯಾಕೆ ಹೊಡಿತಾ ಇದೆಯಾ ಅಂತ. ಅಂದರೆ ಒಂಥರ ಫುಲ್ಲು ಫ್ರೀಡಮ್ ಆಗಿ ಚೆನ್ನಾಗಿದ್ದಾರೆ ಗುರು, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಜೋರಾಗಿ ಒಂದು ಹೊಡಿತಾರೆ, ಯಾಕೆ ಹೊಡಿದೆ ಅಂತ ಅವರು ಉಲ್ಟಾ ಒಂದು ಇಳ್ತಾರೆ ಅಂತಲೇ ಹೇಳ್ಬೋದು. ಏನು ನೀನು ಇಲ್ಲಿ ಬಂದು ಏನಕ್ಕೆ ಬಂದಿದ್ಯಾ ನೀನು, ಇದೆಲ್ಲ ಕೇಳಕ್ಕೆ, ನನ್ನ ಒಪಿನಿಯನ್ ಕೇಳಕ್ಕೆ ಇವರಿಗೆಲ್ಲ ಅಂತ ಅಂತ ಹೊರಗಡೆ ಏನಾಗ್ತಿದೆ ಅಂತ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಇವರು ಬಾಯಿ ಬಿಡೋಂಗಿಲ್ಲ ಇಲ್ಲಿ. ನೀನೇನು ನನಗೆ ಮಾತು ನಂಗೆ ನೋಡು, ನಂಗೆ ಮಾತಾಡಿಸೋದು ಎಲ್ಲ ಏನು ಕೇಳ್ತಾ ಇದೆಯಾ, ನಾನು ಹಂಗೆ ನಾವು ಅನಿಸಿಕೆ ಏನು ಕೇಳ್ತಾ ಇದೀಯ, ಇವರು ವಾರ ವಾರ ಇವರಿಗೆ ನಾಮಿನೇಟ್ ಮಾಡಿ ಅನಿಸಿಕೆ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ, ನೀನು ಬಂದು ಅದೇ ಮಾಡ್ತಾಯಿದ್ದೀಯ ಅಂತ ಇದ್ದಾರೆ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಎಲ್ಲೂ ಲೈವಲ್ಲಿ ಇವರ ಮಗನನ್ನು ತೋರಿಸಿಲ್ಲ, ವಿನಯ್ ಅವರ ಮಗನನ್ನು ತೋರಿಸಿಲ್ಲ. ಯಾಕಂದರೆ ಆಮೇಲೆ ಸರ್ಪ್ರೈಸ್ ಕೊಟ್ಟೇ ಕೊಡ್ತಾರೆ. ಇಲ್ಲಿ ಲೈವ್ನಲ್ಲಿ ತೋರಿಸಿಲ್ಲ, ಬರೀ ವೈಫ್ನ ತೋರಿಸಿದ್ದಾರೆ. ಬಟ್ ಅವ್ರ ಮಗನ್ನು ಕೂಡ ಸ್ವಲ್ಪ ಲೇಟಾಗಿ ಕಳಿಸೇ ಕಳಿಸ್ತಾರೆ. ಇವಾಗ ನೋಡಿ, ನಮ್ರತ ಅವ್ರದ್ದು ಕೂಡ ಕಳಿಸಿದ್ರಲ್ಲ, ಹಾಗೆ ಅವ್ರ ಮಗನನ್ನು ಕೂಡ ಸರ್ಪ್ರೈಸ್ ಆಮೇಲೆ ಕಳಿಸೇ ಕಳಿಸ್ತಾರೆ, ಲೈವಲ್ಲಿ ತೋರಿಸ್.